ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಮಹಾಜನತೆಗೆ ಇವತ್ತು ಮಾಸ್ಟರ್ ನ್ಯೂಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಒಬ್ಬ ಆಟೋ ಕನ್ಸಲ್ಟೆಂಟ್ ಎಕ್ಸ್ಪರ್ಟ್ ಅಂತ ಹೇಳ್ಕೊಂಡು ಸುಮಾರು 2 ವರ್ಷದಿಂದ ಈ ಮಾಸ್ಟರ್ ನ್ಯೂಸ್ ಅನ್ನೋ ಚಾನಲಲ್ಲಿ ವಿಡಿಯೋ ಮಾಡಿಕೊಂಡು ದೊಡ್ಡದಾಗಿ ಇವನ ನಂಬರು ಡಿಸ್ಪ್ಲೇ ಹಾಕೊಂಡು ಏನು ಗೊತ್ತಿಲ್ಲದಂಥ ಅಮಾಯಕರನ್ನ ಕರೆಸ್ಕೊಂಡು ನಾನು ಎಕ್ಸ್ಪರ್ಟು, ನಾನು ಎಲ್ಲ ಚೆಕ್ ಮಾಡಿ ನಿಮಗೆ ಕೊಡ್ತೀನಿ, 50,000 ಉಳಿಸ್ತೀನಿ, 60,000 ಉಳಿಸ್ತೀನಿ, 30,000 ಉಳಿಸ್ತೀನಿ, ನಿಮಗೆ ಉಳಿಸ್ಕೊಡ್ತೀನಿ ಅಂತ ಇಲ್ಲ ಸಲ್ಲದ ಮಾತುಗಳನ್ನ ಆಡಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಅಥವಾ ಏನು ಅನುಭವ ಇಲ್ಲದಿರ್ತಕ್ಕಂಥ ಕಾರ್ ತಗೊಬೇಕು ಅನ್ನೋ ಆಸೆ ಇರೋರಿಗೆ ಆಮಿಷ ಒಡ್ಡಿ ಕರೆಸ್ಕೊಂಡು ನಾನು ನಿಮ್ಮ ಕಮಿಷನ್ ನಿಮ್ಮ ಹತ್ರ ನಾನು ತಗೊಳ್ಳಲ್ಲ ಅಂತ ಹೇಳಿ ಯಾರು ಕೊಡ್ತಾರೋ ಅವ್ರಿಗೆ ಕಾಲ್ ಮಾಡಿಕೊಂಡು ನಾನು ವ್ಯಕ್ತಿ ಕರ್ಕೊಂಡ್ಬರ್ತಾ ಇದ್ದೀನಿ, ನನಗಿಷ್ಟು ದುಡ್ಡು ಬೇಕು ಅಂತ ಕಲೆಕ್ಟ್ ಮಾಡ್ಕೊಳ್ಳೋದು. ಈ ಇದ್ರೊಳಗೆ ವಿಡಿಯೋದಲ್ಲಿ ಬಂದು ನನಗೆ ಯಾರು ₹1 ಕೊಡಬೇಡಿ ಅಂತ ಇಲ್ಲಿ ಹೇಳೋದು. ಈ ಥರ ವ್ಯಕ್ತಿ ಸುಮಾರು ಕರ್ನಾಟಕದಲ್ಲಿರೋ ಎಲ್ಲ ಕಾರ್ ಡೀಲರ್ಗಳಿಗೂ, ಎಲ್ಲ ದೊಡ್ಡ ದೊಡ್ಡ ಕಾರ್ ಟ್ರಸ್ಟೆಡ್ ಕಂಪ್ನಿಗಳವ್ರಿಗೆ ಇವನು ಇಲ್ಲು ಸಲ್ಲದ ಮಾತಾಡಿ ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ಈತ ಕೈಯಿಂದ ₹1 ಹಾಕಲ್ಲ. ಈತ 26 ವರ್ಷದಿಂದ ಅನುಭವ ಐತೆ ಅಂತ ಹೇಳ್ತಾರೆ. ಈತನ ನೋಡಿದ್ರೆ 30-35 ವರ್ಷ ವಯಸ್ಸಿರ್ಬೋದು. 10 ವರ್ಷಕ್ಕೆ ಮೆಕ್ಯಾನಿಕ್ ಆಗಿ 20,000 ನಾನು ವೆಹಿಕಲ್ಗಳನ್ನ ಇನ್ಸ್ಪೆಕ್ಷನ್ ಮಾಡಿದ್ದೀನಿ. ನಾನು ನಕಲಿಯಾಗಿ ಬರ್ತವೆ, ಅಸಲಿಯಾಗಿ ಬರ್ತವೆ ಅಂತ ಈತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಇವನಿಗೆ ಅನುಭವ ಜಾಸ್ತಿ ಇರಬೇಕು. ಕರ್ನಾಟಕದಲ್ಲಿ ಈ ತರ ನಕಲಿ ಅಸಲಿ ಮಾಡಿ ಜನಗಳಿಗೆ ಯಾಮಾರಿಸಿ ಅನುಭವ ಜಾಸ್ತಿ ಇರೋದ್ರಿಂದ ಈತ ನನ್ನಂತೆಯೇ ಎಲ್ಲರೂ ಇರ್ಬೋದು ಅಂದ್ಬಿಟ್ಟು ಈ ತರ ವಿಡಿಯೋಗಳನ್ನ ಮಾಡಿ ಜನಗಳನ್ನ ಕರೆಸ್ಕೊಂಡು ಯಾಮರಿಸ್ತಾ ಇದ್ದಾರೆ. ಪಬ್ಲಿಕ್ನಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬ ಕಾರ್ ಬಜಾರ್ನಲ್ಲಿ ಲೈಸೆನ್ಸ್ ಇರುತ್ತೆ, ಟ್ಯಾಕ್ಸ್ ಕಟ್ತಾರೆ, ಪ್ರತಿಯೊಂದು ಇಂಜಿನ್ ನಂಬರು, ಚಾಸಿ ನಂಬರು ಪ್ರತಿಯೊಂದು ನೋಡ್ಬಿಟ್ಟು RTO ನಿಮ್ಮ ಹೆಸರು ಟ್ರಾನ್ಸ್ಫರ್ ಮಾಡಿಕೊಡ್ತಾರೆ. ಅಂಥದ್ರಲ್ಲಿ ಮೋಸ ಎಲ್ಲಿಂದ ಬರುತ್ತೆ? ಇಡೀ ಕರ್ನಾಟಕದಲ್ಲಿ ಯಾರು ಇವನ್ ಥರ ಮೇಧಾವಿ ಯಾರು ಇಲ್ವಾ? ಇವಂತ ಏನ್ ಹೋಗ್ಲಿ, ಇವ್ರು ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ, ಯಾವ ಯಾವ ಆಟೋ ಕನ್ಸಲ್ಟ್ ಮೊಬೈಲ್ಸ್ ತೊಗೊಂಡಿದ್ದಾರೆ, ಇವರು ಯಾವ ಕಂಪ್ನಿಗಳಲ್ಲಿ ಮಾಡಿದ್ದಾರೆ ಹೇಳಿ ಜನಗಳ ಮುಂದೆ, ನಾನು ಇಂಥ ಕಂಪ್ನಿನಲ್ಲಿ ಇಷ್ಟು ವರ್ಷ ಎಕ್ಸ್ಪರ್ಟ್ ಮಾಡಿದ್ದೀನಿ ನಾನು ಅಂತ. ಸಣ್ಣ ಹುಡುಗನು ಹೇಳ್ತಾನ್ರಿ, ಸಣ್ಣ ಹುಡುಗನು ಹೇಳ್ತಾನೆ, ಗಾಡಿ ಇನ್ಸ್ಪೆಕ್ಷನ್ ಮಾಡೋದು, chassis number, engine number check ಮಾಡೋದು ದೊಡ್ಡ ಮಹಾ ಏನ್ ರಾಕೆಟ್ ಸೈನ್ಸ್ ಅಲ್ಲ ಅದು. ನೀನು ಜನಗಳು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ. ಮಾಸ್ಟರ್ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅವ್ರಿಗೂ ಇಷ್ಟೇ ಹೇಳೋದು, ಪ್ರತಿ ಸಲನೂ ಇವ್ರು ಕರೆಸಿ ವ್ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು ಇವ್ರ ಹತ್ರನೇ 15,000 20,000 ದುಡ್ಡು ಇಸ್ಕೊಂತೀರ ನೀವು. ಎಲ್ಲ ದೇವಸ್ಥಾನಗಳ ಹತ್ರ ಹೋಗಿ ದುಡ್ಡು ಇಸ್ಕೊಂತೀರಾ. ಎಲ್ಲ ಮೆಡಿಕಲ್ ಸಂಬಂಧಪಟ್ಟಿದ್ದು, ಆಯುರ್ವೇದಿಕ್ ಸಂಬಂಧಪಟ್ಟವ್ರ ಹತ್ರ ಹೋಗಿ 15,000 20,000 ವಸೂಲು ಮಾಡ್ತೀರಾ. ನಿಮ್ಮನ್ನ ಯಾರು ಪ್ರಶ್ನೆ ಮಾಡೋ ಆಗಿಲ್ವಾ? ಹಾಗಾದ್ರೆ ನೀವ್ ಹೇಳಿದ್ದೆಲ್ಲ ಸತ್ಯನಾ? ನೀವ್ ಹೇಳಿದ್ದೆಲ್ಲ ಸತ್ಯ ಏನ್ರಿ? ನೀವೆಷ್ಟು ವಿಡಿಯೋ ಮಾಡಿದರೆ, ಎಷ್ಟು ವಿಡಿಯೋದಲ್ಲಿ ಎಷ್ಟು ನಕಲಿಗಳಿಲ್ಲ, ಎಷ್ಟು ಜನ ಮೋಸ ಮಾಡಿಲ್ಲ ಅವರು? ಅವ್ರನ್ನ ಯಾಕೆ ನೀವು ಪ್ರತಿಬಿಂಬಿಸ್ತೀರ? ಒಳ್ಳೆಯವ್ರ ತರ ಪ್ರತಿಬಿಂಬಿಸ್ಬಿಟ್ಟು ದೊಡ್ಡದಾಗಿ ಆಗ್ತಿರಲ್ಲ ನೀವು. ನಿಮಗೂ ಸ್ವಲ್ಪ ಮಾನ ಮರ್ಯಾದೆ ಇರ್ಲಿ, ಮನುಷ್ಯತ್ವ ಇರ್ಲಿ. ಕಾರ್ ಡೀಲರ್ಗಳು ಏನ್ ಕಳ್ಳರಲ್ಲ, ಅವ್ರು ಕಳ್ತನ ಮಾಡ್ಕೊಂಬಂದು ದುಡ್ಡು ಬಂಡವಾಳ ಹಾಕಲ್ಲ. ಕಷ್ಟ ಬಿದ್ದು ತಂದು ಬೆವರು ದುಡ್ಡು ತಂದು ವ್ಯವಹಾರ ವ್ಯಾಪಾರ ಮಾಡ್ತಾರೆ, ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ತಾರೆ. ಈ ತರ ಮಾಡಿಸೋದು, ನೀನು ವಿಡಿಯೋದಲ್ಲಿ ಮಾಡಿಸೋದು ಮಹಾ ತಪ್ಪು ಸರ್. ನೀವು ಹಿಂಗ್ ಮಾಡಬೇಡಿ. ಜನಗಳಿಗೆಲ್ಲ ಇವ್ರು ಯಾಮರ್ಸ್ತಾ ಇರೋದು. ಈ ವಿಡಿಯೋ, ಈ ಮಾಸ್ಟರ್ ನ್ಯೂಸ್ ಚಾನೆಲ್ನವರು ಮತ್ತೆ ಈ ವಿಡಿಯೋದಲ್ಲಿ ಯಾರು ನಾನು ಆಟೋಮೊಬೈಲ್ಸ್ ಎಕ್ಸ್ಪರ್ಟ್ ಅಂತ ಬಂದು ಹೇಳಿಕೆ ಕೊಟ್ಟು ದೊಡ್ಡದಾಗಿ ನಂಬರ್ ಹಾಕೊಂಡಿದ್ದಾರಲ್ಲ, ಮೊಬೈಲ್ ನಂಬರು, ಇವರು ಮೋಸ ಮಾಡ್ತಾ ಇರೋದು ನಿಜವಾಗಿ. ಆಟೋ ಕನ್ಸಲ್ಟೆಂಟ್ ಅಲ್ಲಿ ಇರೋರು, ಆಟೋಮೊಬೈಲ್ಸ್ ಅಲ್ಲಿ ಇರೋರು ಯಾರು ಮೋಸ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅವ್ರದ್ದೇ ಆದ ವ್ಯಕ್ತಿತ್ವ ಇರುತ್ತೆ, ಅವ್ರದ್ದೊಂದು ಸ್ಥಳ ಇರುತ್ತೆ. ಈತನಿಗೆ ಎಲ್ಲೈತೆ ಇವ್ರ ಮನೆ, ಇವ್ರ ಹತ್ರ ಎಲ್ಲಿ ಹೋಗಿ ಕಂಡಿಡ್ತೀರಿ, ಇವ್ರದ್ದು ಯಾವ ಆಫೀಸ್ ಇದೆ? ರೋಡಲ್ಲಿ ಬಿಲ್ಡಪ್ ಕೊಟ್ಕೊಂಡು ಕಾರ್ ಓಡಿಸ್ಕೊಂಡು ಹೋಗಿರೋರ್ಗೆ ಹತ್ರ ಎಲ್ಲ ಹೋಗ್ಬಿಟ್ಟು ಕಾರ್ ತಗೊಬೇಕಾ? ಇವರು ಮಹಾ ಮೇಧಾವಿನ, ಆಟೋ ಕನ್ಸಲ್ಟೆಂಟ್ ಇಂಜಿನಿಯರಾ? ಮರ್ಯಾದೆಯಿಂದ ಹೇಳ್ತೀನಿ ಸರ್, ನೀವು ಈ ತರ ಎಲ್ಲ ಮಿಸ್ಗೈಡ್ ಮಾಡಬೇಡಿ. ನಿಮ್ಮಲ್ಲಿ ಏನಾದ್ರು ತಪ್ಪು ಕಂಡಿಡಿತು ಡೀಲರ್ಗಳಾಗ್ಲಿ, ಟ್ರಸ್ಟೆಡ್ ಕಂಪ್ನಿ ಆಗಲಿ ಕಂಪ್ಲೇಂಟ್ ಕೊಡಿ. ಕಾನೂನಿದೆ, ಅವ್ರು ಏನಾಯ್ತೋ ಕಾನೂನು ರೀತಿ ಕಾನೂನು ಕ್ರಮ ಕೈಗೊಳ್ತಾರೆ. ಸುಮ್ನೆ ವಿಡಿಯೋ ಮಾಡೋ, ವಿಡಿಯೋದಲ್ಲಿ ಬರೋ ಹುಚ್ಚುಗೋಸ್ಕರ ಬಂದು ಆಟೋ ಕನ್ಸಲ್ಟೆಂಟ್.